ಚೀನಾ ಮೇಲೆ ಅಮೆರಿಕ ಪ್ರಹಾರ, ಡ್ರ್ಯಾಗನ್ ಸರಕುಗಳ ಮೇಲೆ ಭರ್ಜರಿ ಸುಂಕ, ಟ್ರಂಪ್ ಮಾತಿಗೆ ಬೆಂಡಾದ್ರ ಬೈಡೆನ್, ಚೀನಾ ಅಮೆರಿಕ ವ್ಯಾಪಾರಿ ಯುದ್ಧ. ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಜಗತ್ತಿನ ಬಲಿಷ್ಠ ಎಕಾನಮಿಗಳಾದ ಅಮೆರಿಕ, ಚೀನಾ ಹಾವು ಮುಂಗ್ಸಿ ಥರ ಕಚ್ಚಾಡೋದು ಗೊತ್ತಿರೋ ವಿಚಾರ. ಇಷ್ಟು ದಿನ ಎಲ್ಲ ವಿಚಾರಗಳಲ್ಲೂ ಕಾಂಪಿಟೇಷನ್ಗೆ ಇಳಿತಾ ಇದ್ದ ಈ ದೇಶಗಳು ಈಗ ನೇರವಾಗಿ ಆರ್ಥಿಕ ಯುದ್ಧಕ್ಕೆ ಇಳಿದಿವೆ. ಚೀನಾದ ಅಗ್ಗದ ಗೂಡ್ಸ್ಗಳ ಮೇಲೆ ಅಮೆರಿಕ ಹತ್ತಿಪ್ಪತ್ತು ಪಟ್ಟು ತೆರಿಗೆ ಹಾಕೋಕೆ ಶುರು ಮಾಡಿದೆ. ಹತ್ತಿಪ್ಪತ್ತು ಪಟ್ಟು ಅತ್ತ ಅಮೆರಿಕನ್ ಡಾಲರ್ಗಳ ಖಜಾನೆಯನ್ನೇ ಇಟ್ಕೊಂಡಿರೋ ಚೀನಾ ತನ್ನಲ್ಲಿದ್ದ ಅಮೆರಿಕನ್ ಡೆಟ್ ಬಾಂಡ್ಗಳನ್ನು ಬೆಂಡು ಬತ್ತಾಸುಗಳಂತೆ ಮಾರೋಕೆ ಶುರು ಮಾಡಿದೆ. ಜಾಗತಿಕ ಆರ್ಥಿಕತೆಯಲ್ಲಿ ದಿಢೀರ್ ತುರ್ತು ಪರಿಸ್ಥಿತಿ ಸೃಷ್ಟಿಯಾಗಿದೆ. ಹಾಗಿದ್ರೆ ಅಮೆರಿಕದ ಈ ಗದಾ ಪ್ರಹಾರಕ್ಕೆ ಕಾರಣ ಏನು? ಅಮೆರಿಕದಲ್ಲಿ ಚುನಾವಣಾ ವರ್ಷದಲ್ಲಿ ಚೀನಾ ಮೇಲೆ ಅಮೆರಿಕ ಒಮ್ಮಿಂದೊಮ್ಮೆಲೆ ಹೀಗೆ ಮುಗಿ ಬೀಳ್ತಿರೋದು ಯಾಕೆ? ಜಾಗತಿಕ ಆರ್ಥಿಕತೆ ಮೇಲೆ ಇದರ ಪರಿಣಾಮ ಏನು? ಇಬ್ಬರ ಈ ವ್ಯಾಪಾರಿ ಯುದ್ಧ ಜಗತ್ತಿನ ಮತ್ತೊಂದು ಅತಿದೊಡ್ಡ ಮಾರ್ಕೆಟ್ ಭಾರತಕ್ಕೆ ಚೀನಾದ ಅಗ್ಗದ ಸರಕು ಬಂದು ಬೀಳೋ ಹಾಗೆ ಮಾಡುತ್ತಾ? ಇದೆಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ ಕ್ವಿಕ್ ಆಗಿ. ಒಂದೇ ಸಲ ಚೀನಾ ಇವಿಗಳ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಟ್ಯಾಕ್ಸ್. ಸ್ನೇಹಿತರೆ, ಅಮೆರಿಕ ಹಾಗೂ ಚೀನಾ ಕಾಂಪಿಟೇಷನ್ ನಡುವೇನು ದೊಡ್ಡ ಟ್ರೇಡಿಂಗ್ ಪಾರ್ಟ್ನರ್ಗಳು. ಇಷ್ಟು ದಿನ ಚೀನಾದೊಂದಿಗೆ ಚೆನ್ನಾಗೇ ವ್ಯಾಪಾರ ಮಾಡಿಕೊಂಡಿದ್ದ ಅಮೆರಿಕ ಈಗ ಒಂದೇ ಸಲ ಚೀನಾ ಇವಿಗಳ ಮೇಲೆ ತಗೋ ಅಂತ ಹಂಡ್ರೆಡ್ ಪರ್ಸೆಂಟ್ ಟ್ಯಾಕ್ಸ್ ಹಾಕಿದೆ. Hundred percent tax. Electric ಕಾರುಗಳ ಮೇಲೆ ನಾಲ್ಕು ಪಟ್ಟು ಹೆಚ್ಚು ಟ್ಯಾಕ್ಸ್ ಹಾಕಿದೆ. ಇಪ್ಪತ್ತೈದು ಪರ್ಸೆಂಟಿಂದ ಹಂಡ್ರೆಡ್ ಪರ್ಸೆಂಟ್ಗೆ ಟ್ಯಾಕ್ಸ್. ಉದಾಹರಣೆಗೆ ಒಂದು ಎಲೆಕ್ಟ್ರಿಕ್ ಕಾರ್ ಚೀನಾದು ಒಂದು ಐವತ್ತು ಲಕ್ಷ ರೂಪಾಯಿ ಬೆಲೆ ಬಾಳುತ್ತೆ ಅಂತ ಅಂದ್ಕೊಳ್ಳಿ. ಅದೀಗ ಒಂದು ಕೋಟಿ, double rate, hundred percent tax ಅದರ ಮೇಲೆ. ಆ ರೀತಿ ಮಾಡಿದ್ದಾರೆ. ಲಿಥಿಯಂ ಬ್ಯಾಟ್ರಿಗಳಿಗೆ ಏಳೂವರೆ ಪರ್ಸೆಂಟ್ ಅಷ್ಟೇ ಇತ್ತು ಟ್ಯಾಕ್ಸ್, ಅದನ್ನು ಇಪ್ಪತ್ತೈದು ಪರ್ಸೆಂಟಿಗೆ ತಗೊಂಡು ಹೋಗಿದ್ದಾರೆ. ಕ್ರಿಟಿಕಲ್ ಮಿನರಲ್ಗಳಿಗೆ ತೆರಿಗೆನೇ ಇರಲಿಲ್ಲ, ಆದ್ರೀಗ ಇಪ್ಪತ್ತೈದು ಪರ್ಸೆಂಟ್ ಜಡಿದಿದ್ದಾರೆ. ಸೋಲಾರ್ ಸೆಲ್ ಮತ್ತು ಸೆಮಿಕಂಡಕ್ಟರ್ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಟ್ಯಾಕ್ಸ್ ಇತ್ತು, ಅದನ್ನು ಐವತ್ತು ಪರ್ಸೆಂಟ್ ಮಾಡಿದ್ದಾರೆ. ಸ್ಟೀಲ್, ಅಲ್ಯೂಮಿನಿಯಂ, ಪರ್ಸನಲ್ ಪ್ರೊಟೆಕ್ಟಿವ್ ಎಕ್ವಿಪ್ಮೆಂಟ್ಗಳಿಗೆ ಝೀರೋದಿಂದ ಏಳುವರೆ ಪರ್ಸೆಂಟ್ ಮ್ಯಾಕ್ಸ್ ಅಷ್ಟು ಟ್ಯಾಕ್ಸ್ ಇರ್ತಿತ್ತು. ಈಗ ಅದನ್ನು ಇಪ್ಪತ್ತೈದು ಪರ್ಸೆಂಟ್ಗೆ ಏರಿಕೆ ಮಾಡ್ತಿದ್ದಾರೆ. ಅದೇ ರೀತಿ ಮೆಡಿಕ್ ಸಿರಿಂಜ್ ಸೂಜಿಗಳಿಗೂ ಕೂಡ ಟ್ಯಾಕ್ಸ್ ಇರಲಿಲ್ಲ, ಈಗ ಐವತ್ತು ಪರ್ಸೆಂಟ್ ಟ್ಯಾಕ್ಸ್ ಹಾಕಿದ್ದಾರೆ. ಈ ಗೂಡ್ಸ್ ಹಡಗುಗಳಿಂದ ಸರಕು ಸಾಮಾನುಗಳನ್ನು ಅನ್ಲೋಡ್ ಮಾಡ್ತಾರಲ್ಲ, ಅದನ್ನೂ ಬಿಟ್ಟಿಲ್ಲ. ಆ ಬಿಸ್ನೆಸ್ಗೂ ಕೂಡ, ಲೋಡಿಂಗ್ ಅನ್ಲೋಡಿಂಗ್ ಬಿಸ್ನೆಸ್ಗೂ ಕೂಡ ಇಪ್ಪತ್ತೈದು ಪರ್ಸೆಂಟ್ ಟ್ಯಾಕ್ಸ್ ಹಾಕಿದ್ದಾರೆ. ಈ ಟ್ಯಾಕ್ಸ್ ಸುನಾಮಿ ಬರೋಬ್ಬರಿ ಹದಿನೆಂಟು ಬಿಲಿಯನ್ ಡಾಲರ್, ಅಂದರೆ ಒಂದೂವರೆ ಲಕ್ಷ ಕೋಟಿ ಮೌಲ್ಯದ ಚೀನಿ ಉತ್ಪನ್ನಗಳ ಮೇಲೆ ಪರಿಣಾಮ ಬೀರುತ್ತೆ ಅಂತ ಹೇಳಲಾಗ್ತಿದೆ. ತಮ್ಮ ಕ್ರಮವನ್ನು ಸಮರ್ಥಿಸಿಕೊಂಡಿರೋ ಅಮೆರಿಕ, ಚೀನಾ ನಮ್ಮ ಟೆಕ್ನಾಲಜಿ ಕದಿಯೋದು, ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ಕದಿಯೋದು, ವಿಪರೀತ ಸಬ್ಸಿಡಿ ಕೊಡುವಂಥ ಅನ್ಯಾಯದ ವ್ಯಾಪಾರಿ ಕ್ರಮಗಳನ್ನು ಮುಂದುವರಿಸ್ತಾ ಇದೆ. ಹೀಗಾಗಿ ಈ ಅನ್ಯಾಯವನ್ನು ನಿಲ್ಲಿಸಕ್ಕೆ, ಜೊತೆಗೆ ಅಮೆರಿಕದ ಉದ್ಯೋಗಗಳನ್ನು ಕಾಪಾಡಕ್ಕೆ ಈ ನಿರ್ಧಾರ ಮಾಡಿದ್ದೀವಿ ಅಂತ ಬೈಡೆನ್ರ ಆರ್ಥಿಕ ಸಲಹೆಗಾರ್ತಿ ಲೇಲ್ ಬ್ರೈನಾರ್ಡ್ ತಿಳಿಸಿದ್ದಾರೆ.
ಟ್ರಂಪ್ ಮಾತಿಗೆ ಬೆಂಡಾದ್ರ ಬೈಡೆನ್. ಅಮೆರಿಕದ ಅಧ್ಯಕ್ಷೀಯ ಚುನಾವಣೆಗೆ ಇನ್ನು ಆರು ತಿಂಗಳಷ್ಟೇ ಬಾಕಿ ಇದೆ. ರಾಯ್ಟರ್ಸ್ ಸಮೀಕ್ಷೆಯಲ್ಲಿ ಈ ಚುನಾವಣೆಯಲ್ಲಿ ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಗೆಲ್ಲೋ ಚಾನ್ಸಸ್ ಜೋ ಬೈಡೆನ್ಗಿಂತ ಏಳು ಪರ್ಸೆಂಟ್ ಜಾಸ್ತಿ ಇದೆ ಅಂತ ಹೇಳಿದೆ. ಕಳೆದ ಹಲವು ತಿಂಗಳಿಂದ ಡೊನಾಲ್ಡ್ Trump Biden ಸರ್ಕಾರದ ಚೀನಾ ಜೊತೆಗಿನ ವ್ಯಾಪಾರಿ ನೀತಿಗಳನ್ನು ಟೀಕೆ ಮಾಡ್ತಾ ಇದ್ರು. ಮಾರ್ಚ್ನಲ್ಲಿ ಮಾತನಾಡೋ ವೇಳೆ ಚೀನಾ ಕಂಪನಿಗಳು ಅಮೆರಿಕದ ಇವಿ ಇಂಡಸ್ಟ್ರಿಯನ್ನು ಬಲಿ ತಗೊಳ್ತಾ ಇವೆ. ನಾನು ಅಧಿಕಾರಕ್ಕೆ ಬಂದರೆ ಚೀನಾ ಇವಿಗಳ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಟ್ಯಾಕ್ಸ್ ಹಾಕ್ತೀನಿ, ಎಲ್ಲ ಚೀನಿ ಸರಕುಗಳ ಮೇಲಿನ ಟ್ಯಾಕ್ಸನ್ನು ಅರವತ್ತು ಪರ್ಸೆಂಟ್ ಜಂಪ್ ಮಾಡ್ತೀನಿ. ಬೈಡೆನ್ ಅಧಿಕಾರಕ್ಕೆ ಬಂದಾಗಿನಿಂದ ಚೀನಾವನ್ನು ಚೆನ್ನಾಗಿ ಸಾಕ್ತಾ ಇದ್ದಾರೆ, ಚೀನಾದ ದಿನದ ಒಂದು ಹೊತ್ತಿನ ಊಟ ಅಮೆರಿಕದಿಂದ ಸ್ಪಾನ್ಸರ್ ಆಗ್ತಾ ಇದೆ ಅಂತೆಲ್ಲ ಟೀಕೆ ಮಾಡಿದ್ರು. ಇದರ ಬೆನ್ನಲ್ಲೇ ಬೈಡೆನ್, ನೀವು ಬಂದೇನು ಹಾಕೋದು, ನಿಮಗೇನು ಟ್ಯಾಕ್ಸ್ ಹಾಕ್ಬೇಕಾ, ನಾನೇ ಹಾಕ್ತೀನಿ, ನಾವು ಆಲ್ರೆಡಿ ಮಾಡಿಬಿಡ್ತೀವಿ ನೋಡಿ ಅಂಥೇಳಿ ಯಾರ್ದೇನು ಹೋಗೋದು ಅಂತ ಟ್ಯಾಕ್ಸನ್ನು ಸಿಕ್ಕಾಪಟ್ಟೆ ಜಾಸ್ತಿ ಮಾಡಿದ್ದಾರೆ. ಒಂಥರ ಬೈಡೆನ್ ಜೀವದಲ್ಲಿ ಟ್ರಂಪ್ ಆವಾಹನೆ ಆದಂಗೆ ಆಗ್ಬಿಟ್ಟಿದೆ ಈಗ. ಚೀನಾ ಜೊತೆ ಕಾಂಪಿಟೇಷನ್ನೇ ಬೇಡ ಅಂತ ಅಮೆರಿಕದ ಡೆಮೋಕ್ರಾಟ್ಸ್, ರಿಪಬ್ಲಿಕನ್ಸ್ ಈ ವಿಚಾರದಲ್ಲಿ ಒಮ್ಮತ ಹೊಂದಿದ್ದಾರೆ. ಟೆಕ್ನಾಲಜಿ ಟ್ರಾನ್ಸ್ಫರ್ ಮಾಡೋ ವಿಚಾರ, ಬೌದ್ಧಿಕ ಆಸ್ತಿ ಹಾಗೂ ನಾವೀನ್ಯತೆ ವಿಚಾರಗಳಲ್ಲಿ ಚೀನಾ ಟ್ರೇಡ್ ಪಾಲಿಸಿ ಸರಿಯಿಲ್ಲ. ಚೀನಾ ಕೃತಕವಾಗಿ ವಸ್ತುಗಳ ಬೆಲೆ ಕಮ್ಮಿ ಮಾಡಿ ಜಾಗತಿಕ ಮಾರ್ಕೆಟನ್ನು ಹಾಳು ಮಾಡ್ತಾ ಇದೆ. ಇದರಿಂದ ಅಮೆರಿಕದ ಬಿಸ್ನೆಸ್ಗೆ ಹಾಗೂ ಇಲ್ಲಿನ ನೌಕರರ ಕೆಲಸಕ್ಕೆ ಕುತ್ತು ಬರುತ್ತೆ ಅಂತ ವೈಟ್ ಹೌಸ್ ಹೇಳಿದೆ. ಕಾಂಪಿಟೇಷನ್ ಅಲ್ಲ, ಮೋಸ ಮಾಡ್ತಾ ಇದೆ ಚೀನಾ. ಟ್ಯಾಕ್ಸ್ ಜಾಸ್ತಿ ಮಾಡ್ತಿರೋದಕ್ಕೆ ಈಗ ಬರ್ತಿರೋ ಚುನಾವಣೆ ಕಾರಣ ಅಲ್ಲ ಅನ್ನೋದು ಬೈಡೆನ್ ಹೇಳ್ತಿರೋ ಮಾತು. ಜೊತೆಗೆ ತಪ್ಪನ್ನ ಚೀನಾ ಮೇಲೆ ಹಾಕ್ತಿರೋ ಬೈಡೆನ್ ಸರ್ಕಾರ ಚೀನಾ ಕಾಂಪೀಟ್ ಅಷ್ಟೇ ಮಾಡ್ತಾ ಇಲ್ಲ, ಮೋಸ ಮಾಡ್ತಾ ಇದೆ. ಇ ವಿ ಸೆಕ್ಟರ್ನಲ್ಲಿ ಚೀನಾದ ಕೆಪಾಸಿಟಿ ಓವರ್ ಆಗಿ ಹೋಗಿದೆ. ಚೀನಾ ವರ್ಷಕ್ಕೆ ಮೂರು ಕೋಟಿ ಇವಿಗಳನ್ನು ತಯಾರಿಸ್ತಾ ಇದೆ. ಆದರೆ ಈ ಪೈಕಿ ಎರಡು ಪಾಯಿಂಟ್ ಎರಡರಿಂದ ಎರಡು ಪಾಯಿಂಟ್ ಮೂರು ಕೋಟಿ ಯೂನಿಟ್ಗಳನ್ನಷ್ಟೇ ತನ್ನ ಲೋಕಲ್ ಮಾರ್ಕೆಟ್ನಲ್ಲಿ ಮಾರಾಟ ಮಾಡೋಕೆ ಅವ್ರಿಗೆ ಸಾಧ್ಯ ಆಗ್ತಾ ಇದೆ. ಉಳಿದಿದೆಲ್ಲ ತಗೊಂಬಂದು ಜಗತ್ತಿನಲ್ಲಿ ಸುರಿತಾ ಇದ್ದಾರೆ ಅನ್ನೋದು ಅಮೆರಿಕದ ವಾದ. ಆದರೆ ಚೀನಾ ಅಮೆರಿಕದ ಈ ವಾದವನ್ನು ತಳ್ಳಿಹಾಕಿದೆ. ಬೈಡೆನ್ ಸರ್ಕಾರದ ನಡೆ ಉಭಯ ದೇಶಗಳ ದ್ವಿಪಕ್ಷೀಯ ಸಹಕಾರದ ಮೇಲೆ ಸೀರಿಯಸ್ ಪರಿಣಾಮಗಳನ್ನು ಬೀರುತ್ತೆ. ಅಮೆರಿಕ ತನ್ನಲ್ಲಿ ಓಪನ್ ಎಕಾನಮಿ ಇದೆ, ಮುಕ್ತ ವ್ಯಾಪಾರದ ಪಾಲಿಸಿ ಇದೆ ಅಂತ ಹೇಳುತ್ತೆ. ಆದರೆ ಆ ದೇಶ ತಾನು ಹೇಳಿದಂತೆ ಮಾಡದೇ ಇಲ್ಲ. ಚೀನಾದ ಗ್ರೋತ್ ಅನ್ನು ಅಮೆರಿಕ ಸಹಿಸ್ಕೊಳ್ಳಲ್ಲ. ಅಮೆರಿಕ ತಾನು ಮಾಡಿರೋ ತಪ್ಪುಗಳನ್ನು ಸರಿ ಮಾಡಿಕೊಂಡು ಹೆಚ್ಚುವರಿಯಾಗಿ ವಿಧಿಸಿರೋ ಟ್ಯಾಕ್ಸನ್ನು ಕಟ್ ಮಾಡಬೇಕು. ಚೀನಾ ತನ್ನ ಹಕ್ಕುಗಳನ್ನು, ಹಿತಾಸಕ್ತಿಯನ್ನು ಕಾಪಾಡೋಕೆ ಸರಿಯಾದ ಕ್ರಮ ತಗೊಳ್ಳುತ್ತೆ ನೋಡಿ ಅಂತ ಖಾರವಾಗಿ ಎಚ್ಚರಿಕೆಯನ್ನು ಕೊಟ್ಟಿದೆ. ಒಟ್ಟಾರೆಯಾಗಿ ಅಮೆರಿಕ ಚೀನಾದ ವ್ಯಾಪಾರ ನೀತಿಯನ್ನ ಅನ್ಯಾಯಕಾರಿ ವ್ಯಾಪಾರ ನೀತಿ ಅಂತ ಹೇಳ್ತಾ ಇದ್ರೆ, ಚೀನಾ ಅಮೆರಿಕದ ನಿರ್ಧಾರವನ್ನ ಅನ್ಯಾಯಕಾರಿ ಟ್ಯಾಕ್ಸೇಷನ್ ಅಂತ ಟೀಕಿಸಿದೆ. ಈ ದೈತ್ಯರ ಕಾಂಪಿಟೇಷನ್ ಕಮ್ ವ್ಯಾಪಾರಿ ಯುದ್ಧ ಜಾಗತಿಕ ವ್ಯಾಪಾರಕ್ಕೆ ಇಂಪ್ಯಾಕ್ಟ್ ಮಾಡೋ ಎಲ್ಲ ಲಕ್ಷಣ ಇದೆ. ಯುರೋಪ್ನಲ್ಲೂ ಚೀನಾಗೆ ಹಿನ್ನಡೆ. ಸ್ನೇಹಿತರೆ, ಅಮೆರಿಕ ಡ್ಯಾನ್ಸ್ ಟ್ರೂಪ್ನಲ್ಲಿ ಲೀಡರ್ ಆದರೆ ಯುರೋಪಿಯನ್ ದೇಶಗಳು ಅಮೆರಿಕದ ಹಿಂದೆ ಕುಣಿಯೋ ಜೂನಿಯರ್ ಆರ್ಟಿಸ್ಟ್ಗಳು.
ಈಗ ಬೈಡೆನ್ ಸರ್ಕಾರದ ನಿರ್ಧಾರದ ನಂತರ ಯುರೋಪಿಯನ್ ದೇಶಗಳು ಚೀನಾ ಇವಿಗಳ ಮೇಲಿನ ಟ್ಯಾಕ್ಸನ್ನು ಗಣನೀಯವಾಗಿ ಜಾಸ್ತಿ ಮಾಡೋಕೆ ಎದುರು ನೋಡ್ತಾ ಇವೆ. ಚೈನಾಗೆ ಹೆಚ್ಚಿನ ತೊಂದರೆಯಾಗೋದು ಯುರೋಪ್ನಿಂದಾನೇ. ಯಾಕಂದ್ರೆ ಒಟ್ಟಾರೆಯಾಗಿ ಚೀನಾ ಅಮೆರಿಕಗೆ ನಾನ್ನೂರ ಇಪ್ಪತ್ತು ಬಿಲಿಯನ್ ಡಾಲರ್ ಮೌಲ್ಯದ ಸರಕನ್ನ ರಫ್ತು ಮಾಡ್ತಾ ಇದೆ. ಈಗ ಹಾಕಿರೋ ಹೆಚ್ಚುವರಿ ತೆರಿಗೆಯಿಂದ ಎಫೆಕ್ಟ್ ಆಗೋದು ಕೇವಲ ಹದಿನೆಂಟು ಬಿಲಿಯನ್ ಡಾಲರ್ ಮೌಲ್ಯದ ಆಮದಿಗೆ, ಅಂದ್ರೆ ಕೇವಲ ನಾಲ್ಕು ಪರ್ಸೆಂಟ್ ಆಮದಿಗೆ ಮಾತ್ರ. ಆದ್ರೆ ಯುರೋಪ್ ಕೂಡ ಅಮೆರಿಕದ ದಾರಿ ಹಿಡಿದ್ರೆ ಅದು ಚೀನಾಗೆ ನುಂಗಲಾರದ ತುತ್ತಾಗತ್ತೆ. ಇತ್ತೀಚೆಗಷ್ಟೇ ಚೀನಾ ಅಧ್ಯಕ್ಷ she Jinping ಯುರೋಪ್ಗೆ ಭೇಟಿ ನೀಡಿದ್ರು. ಈ ವೇಳೆ ತಮ್ಮ ಇವಿಗಳನ್ನ ಪ್ರಮೋಟ್ ಮಾಡಿದ್ದಲ್ಲದೆ ಚೀನಾದಲ್ಲಿ ಇವಿ ತಯಾರಿಕೆಗೆ ಇಲ್ಲಿಗಲ್ ಸಬ್ಸಿಡಿ ಕೊಡ್ತಾ ಇರೋ ಬಗ್ಗೆ ಯುರೋಪ್ ಕೈಗೊಂಡಿರೋ ತನಿಖೆ ನಿಲ್ಲಿಸಬೇಕು ಅಂತಾನೂ ಲಾಬಿ ನಡೆಸಿದ್ದಾರೆ. ಆ ರೀತಿ ರಿಪೋರ್ಟ್ ಬಂದಿದೆ. ಆಗಲೇ ಹೇಳಿದ ಹಾಗೆ ಚೀನಾ ಕೃತಕವಾಗಿ ಇವಿ ರೇಟ್ಗಳನ್ನು ಕಮ್ಮಿ ಮಾಡಿ ಯುರೋಪಿಯನ್ ಮಾರ್ಕೆಟ್ಗೆ ಸಂಕಷ್ಟ ಬರೋ ಥರ ಮಾಡಿದೆ ಅಂತ ಆರೋಪಿಸಿ ಯುರೋಪ್ ತನಿಖೆ ಮಾಡ್ತಾ ಇದೆ. ಚೈನಾದ ಈ ಸಬ್ಸಿಡಿಗಳಿಂದ ಜಿನ್ಪಿಂಗ್ ಸರ್ಕಾರಕ್ಕೆ ಲಾಭ ಇದೆಯಾ ಅನ್ನೋ ಬಗ್ಗೆ ಕೂಡ ತನಿಖೆ ನಡೆಸಲಾಗ್ತಾ ಇದೆ. ಹಾಗಾಗಿ ಜೂನ್ ಐದರ ಒಳಗೆ ಈ ಬಗ್ಗೆ ಕ್ರಮ ತಗೊಂಡು ಚೀನಾ ಇವಿಗಳಿಗೆ ಆಂಟಿ ಸಬ್ಸಿಡಿ ಟ್ಯಾಕ್ಸ್ ಹಾಕೋಕೆ ಯುರೋಪಿಯನ್ ಯೂನಿಯನ್ ನಿರ್ಧಾರ ಮಾಡಿದೆ ಅಂತ ಹೇಳಲಾಗ್ತಿದೆ. ಹಾಗೇನಾದ್ರೂ ಆದ್ರೆ ಚೀನಾದ ಈ ಉಳ್ಕೊಳ್ಳೋ ಇವಿಗಳಿದಾವಲ್ಲ, ಎಲ್ಲೂ ಮಾರಕ್ಕಾಗದೆ ಅದನ್ನು ತಗೊಂಬಂದು ಇವರು ಭಾರತದಲ್ಲಿ ಸುರಿಬಹುದು ಅನ್ನೋ ಆತಂಕವನ್ನ ಕೂಡ ವ್ಯಕ್ತಪಡಿಸಲಾಗ್ತಾ ಇದೆ. ಸೇಡು ತೀರಿಸಿಕೊಳ್ಳುತ್ತಾ ಚೀನಾ. ಚೀನಾ ಈಗಾಗಲೇ ಸುಮಾರು ಐವತ್ಮೂರು ಪಾಯಿಂಟ್ ಮೂರು ಬಿಲಿಯನ್ ಡಾಲರ್ ಮೌಲ್ಯದ ಅಮೆರಿಕನ್ ಟ್ರೆಷರಿ ಬಾಂಡ್ಗಳು, ಏಜೆನ್ಸಿ ಬಾಂಡ್ಗಳನ್ನು ಮಾರಾಟ ಮಾಡಿದೆ ಅನ್ನೋ ವಿಚಾರ ವರದಿಯಾಗಿದೆ. ಆ ಮೂಲಕ ತನ್ನಲ್ಲಿರೋ ವಿದೇಶಿ ಆಸೆಟ್ಸ್ ಅನ್ನ ಡೈವರ್ಸಿಫೈ ಮಾಡೋಕೆ ಚೈನಾ ಮುಂದಾಗಿದೆ. ಎರಡು ಸಾವಿರದ ಹದಿನೇಳರಲ್ಲಿ ದಕ್ಷಿಣ ಕೊರಿಯಾ ಚೀನಾ ವಿರೋಧದ ನಡುವೇನು ಅಮೆರಿಕನ್ ಮೇಡ್ ಆಂಟಿ ಮಿಸೈಲ್ ಸಿಸ್ಟಮ್ಗಳನ್ನು ನಿಯೋಜಿಸಿಕೊಂಡಿತ್ತು. ಇದಕ್ಕೆ ಪ್ರತಿಯಾಗಿ ಚೀನಾದಲ್ಲಿ ಕೊರಿಯಾದ ಸೌಂದರ್ಯವರ್ಧಕಗಳು, ಟಿವಿ ಡ್ರಾಮಾಗಳು ಮತ್ತು ಕೆ ಪಾಪ್ ಅನ್ನ ಬ್ಯಾನ್ ಮಾಡಲಾಗಿತ್ತು. ಈಗ ಅಮೆರಿಕ ಚೀನಾಗೆ ಬೃಹತ್ ಪ್ರಮಾಣದ ಧಾನ್ಯ, ಎಣ್ಣೆಕಾಳುಗಳನ್ನು ಎಕ್ಸ್ಪೋರ್ಟ್ ಮಾಡುತ್ತೆ. ಹಾಗಾಗಿ ಕೃಷಿ ಉತ್ಪನ್ನಗಳ ಮೇಲಿನ ಟ್ಯಾಕ್ಸ್ ಜಾಸ್ತಿ ಮಾಡಿ ಅಮೆರಿಕಗೆ ಬಿಸಿ ಮುಟ್ಟಿಸೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಇತ್ತೀಚೆಗಷ್ಟೇ ಟೆಸ್ಲಾ ಸಿಇಒ ಎಲಾನ್ ಮಸ್ಕ್ ಚೀನಾಗೆ ಹೋಗಿ ಹಲವು ಒಪ್ಪಂದಗಳನ್ನು ಮಾಡಿಕೊಂಡಿದ್ರು. ಆದರೆ ಈಗ ಅಮೆರಿಕದ ಕ್ರಮದಿಂದ ಚೀನಾದಲ್ಲಿ ಟೆಸ್ಲಾ ಅಸ್ತಿತ್ವಕ್ಕೂ ಧಕ್ಕೆ ಬರೋ ಚಾನ್ಸ್ ಇದೆ ಅಂತ ವಿಶ್ಲೇಷಿಸಲಾಗ್ತಾ ಇದೆ. ಚೀನಾ ಅಮೆರಿಕ ಯುದ್ಧದಿಂದ ಭಾರತಕ್ಕೆ ಎಫೆಕ್ಟ್. ಸ್ನೇಹಿತರೆ, ಚೀನಾ ಇವಿ ಸೇರಿದಂತೆ ಹಲವು ಸೆಕ್ಟರ್ಗಳಲ್ಲಿ ತನ್ನ ಕೆಪಾಸಿಟಿಯನ್ನ ದಾಟಿ ಓವರ್ ಕೆಪಾಸಿಟಿಯ ಲೆವೆಲ್ಗೆ ತಲುಪಿದೆ. ಅಮೆರಿಕ ಯುರೋಪ್ಗಳ ಆರೋಪದಂತೆ ಇವಿ ಮಾರ್ಕೆಟ್ ಅನ್ನ ಡಾಮಿನೇಟ್ ಮಾಡೋಕೆ ಜಿನ್ಪಿಂಗ್ ಸರ್ಕಾರ ಲಾಭ ಇಲ್ಲದೇ ಇದ್ರೂ ಕೂಡ ಇವಿ ಕಂಪನಿಗಳಿಗೆ ಸಬ್ಸಿಡಿ ಕೊಡ್ತಿದ್ಯಾ ಅನ್ನೋ ವಿಚಾರ ಇನ್ನೂ ಪ್ರೂವ್ ಆಗಿಲ್ಲ. ಆದರೆ ಸದ್ಯ ಭಾರತ ಜಗತ್ತಿನ ದೊಡ್ಡ ಕನ್ಸ್ಯೂಮರ್ ರಾಷ್ಟ್ರ.
ಹಾಗಾಗಿ ಚೀನಾ ಸರಕುಗಳು ಭಾರತಕ್ಕೆ ಡೈವರ್ಟ್ ಆಗೋ ಅಪಾಯ ಇದೆ ಅಂತ ವಿಶ್ಲೇಷಿಸಲಾಗ್ತಾ ಇದೆ. ಇದೇ ಟೈಮ್ನಲ್ಲಿ ಚೀನಾ ಮತ್ತೆ ಭಾರತದ ಅತಿದೊಡ್ಡ ಎಕ್ಸ್ಪೋರ್ಟರ್ ಆಗಿದೆ. ಇತ್ತೀಚೆಗಷ್ಟೇ ಚೀನಾದ ಲೀಪ್ ಮೋಟಾರ್ ಇವಿ ಕಂಪನಿ ಭಾರತಕ್ಕೆ ಬರುತ್ತೆ ಅನ್ನೋ ಸುದ್ದಿ ಹರಿದಾಡಿದೆ. ಇವೆಲ್ಲ ಕಾರಣಗಳಿಂದ ಭಾರತದ ರಫ್ತು ಒಕ್ಕೂಟ ಅಥವಾ ಎಫ್ I E O ಚೀನಾದ ಆಮದಿನ ಮೇಲೆ ಸರ್ಕಾರ ಕಣ್ಣಿಡಬೇಕು ಅಂತ ರಿಕ್ವೆಸ್ಟ್ ಮಾಡಿದೆ. ಒಂದು ವೇಳೆ ಆಮದು ಪ್ರಮಾಣ ಜಾಸ್ತಿ ಆದರೆ Directorate General of Trade Remedies ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿದೆ. ಮತ್ತೊಂದು ಕಡೆ ಚೀನಾ ಅಮೆರಿಕ ನಡುವೆ ಉಂಟಾಗೋ ಈ ಸಪ್ಲೈ ಗ್ಯಾಪ್ ಭಾರತ ಸೇರಿ ಹಲವು ದೇಶಗಳಿಗೆ ಒಳ್ಳೆ ಚಾನ್ಸ್ ಅಂತಲೂ ಹೇಳಲಾಗ್ತಾ ಇದೆ. ಅಮೆರಿಕ ಚೀನಾದ ಮೆಡಿಕಲ್ ಗೂಡ್ಸ್ ಮೇಲೂ ಕೂಡ ಟ್ಯಾಕ್ಸ್ ಹಾಕಿದೆ. ಈ ಚಾನ್ಸ್ ಬಳಸಿಕೊಂಡು Bharat mask, P P E kits, syringe, ಸೂಜಿಗಳು, medical gloves ಹಾಗೂ ಉಕ್ಕು, ಅಲ್ಯೂಮಿನಿಯಂ ಅನ್ನ ಅಮೆರಿಕಗೆ ರಫ್ತು ಮಾಡಬೇಕು, ಭಾರತ ಖಾಲಿಯಾಗೋ ಈ ಮಾರ್ಕೆಟ್ ಅನ್ನ ಕ್ಯಾಪ್ಚರ್ ಮಾಡಬೇಕು ಅಂತಲೂ ವಿಶ್ಲೇಷಣೆ ಮಾಡಲಾಗ್ತಾ ಇದೆ.